ನಮಸ್ಕಾರ ವೀಕ್ಷಕರೇ. ತಮಿಳುನಾಡು ಸಿಎಂ ಸ್ಟಾಲಿನ್ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಪೆರಿಯಾರ್ ಚಿತ್ರವನ್ನ ಅನಾವರಣಗೊಳಿಸಿರೋ ವಿಚಾರ ಈಗ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಡಿಎಂಕೆ ಹುಟ್ಟಿದೆ ಪೆರಿಯಾರ್ರ ದ್ರಾವಿಡ ಸಿದ್ಧಾಂತಗಳ ಅಡಿಪಾಯದಲ್ಲಿ ಅನ್ನೋದು ಕೂಡ ಎಲ್ರಿಗೂ ಗೊತ್ತಿರೋದೆ. ವಿಷಯ ಏನಂದ್ರೆ, ಡಿಎಂಕೆ ಆರಾಧಿಸೋ ಪೆರಿಯಾರ್ ಬಗ್ಗೆ ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರೂಗೆ ಬಹಳ ವಿರೋಧ ಇತ್ತು. ಅದನ್ನ ಅವರು ಬಹಿರಂಗವಾಗಿಯೇ ವ್ಯಕ್ತಪಡಿಸಿದ್ರು ಅನ್ನೋದು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ನೆಹರು ಬರೆದಿದ್ದ ಲೆಟರ್ ಕೂಡ ವೈರಲ್ ಆಗ್ತಾ ಇದ್ದು, ಅದರಲ್ಲಿರೋ ಅಂಶಗಳು ಚರ್ಚೆಗೆ ದಾರಿ ಮಾಡಿಕೊಟ್ಟಿವೆ. ತಮ್ಮ ಕುಟುಂಬದ ಪಿತಾಮಹರೇ ಪೆರಿಯಾರ್ ವಿರೋಧಿಯಾಗಿದ್ರೆ ರಾಹುಲ್ ಹಾಗೂ ಸ್ಟಾಲಿನ್ ಫ್ರೆಂಡ್ಶಿಪ್ ಗಾಢವಾಗಿದೆ. ಇದು ತಮ್ಮ ಹಿರಿಯರಿಗೆ ಮಾಡ್ತಾ ಇರೋ ಮೋಸವಲ್ವಾ ಅಂತಲೂ ಕೂಡ ಚರ್ಚೆ ಆಗ್ತಾ ಇದೆ. ಈ ಡಬಲ್ ಸ್ಟ್ಯಾಂಡರ್ಡ್ಗೆ ಕಾರಣ ಏನು ಅನ್ನೋದು ಕೂಡ ತಿಳಿದು ಬರ್ತಾ ಇದೆ. ಇನ್ನೊಂದೆಡೆ ಕಾಶಿ ವಿಶ್ವನಾಥ ದೇಗುಲದ ಅರ್ಚಕರ ವಿಚಾರದಲ್ಲಿ ಐತಿಹಾಸಿಕ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ದೇಶದಲ್ಲಿ ಹಲವು ಸಿದ್ಧಾಂತಗಳಿವೆ. ಬೇರೆ ಬೇರೆ ಸಿದ್ಧಾಂತಗಳನ್ನ ಅಳವಡಿಸಿಕೊಂಡ ರಾಜಕೀಯ ಪಕ್ಷಗಳಿವೆ. ಸಿದ್ಧಾಂತಗಳು ಸಾವಿರ ಇರಲಿ, ಆದ್ರೆ ಭಾರತದಲ್ಲಿ ಇದ್ಮೇಲೆ ಎಲ್ಲರೂ ಭಾರತವನ್ನ ಗೌರವಿಸಬೇಕು, ದೇಶ ಪ್ರೇಮಿಯಾಗಿರ್ಬೇಕು ಅನ್ನೋದು ಜನಸಾಮಾನ್ಯರ ಅನಿಸಿಕೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ಪಾಲನೆ ಆಗ್ತಾ ಇದೆ ಅನ್ನೋದನ್ನ ಜನರೇ ನೋಡ್ತಾ ಇದ್ದಾರೆ. ಮೋದಿಯನ್ನ, ಮೋದಿ ಸರ್ಕಾರವನ್ನ, ಪ್ರಧಾನಿ ಮೋದಿ ಪ್ರತಿನಿಧಿಸೋ ಬಿಜೆಪಿಯನ್ನ ವಿರೋಧಿಸೋ ಭರದಲ್ಲಿ ದೇಶವನ್ನ ವಿರೋಧಿಸ್ತಾ ಇರೋದು ಕಣ್ಣಿಗೆ ಕಾಣಿಸ್ತಾ ಇದೆ. ಆದ್ರೆ ವಿಪಕ್ಷದಲ್ಲಿ ಒಗ್ಗೂಡಿದವರ ಮಧ್ಯೆ ಎಲ್ಲವೂ ಸರಿ ಇದೆಯಾ, ಸರಿ ಇತ್ತಾ ಅಂತ ಕೇಳಿದ್ರೆ ಸ್ವಲ್ಪ ಇತಿಹಾಸವನ್ನ ಕೆದಕಿ ಉತ್ತರಿಸೋ ಸಂದರ್ಭ ಬಂದಂತಿದೆ. ತಮಿಳುನಾಡಿನಲ್ಲಿ ಬಹಳ ಕಾಲದಿಂದ ಡಿಎಂಕೆ ಹಾಗೂ ಕಾಂಗ್ರೆಸ್ ಮೈತ್ರಿಯನ್ನ ಮೈಂಟೈನ್ ಮಾಡಿಕೊಂಡು ಬಂದಿವೆ. ಆದ್ರೆ ಡಿಎಂಕೆ ಪಿತಾಮಹನ ಬಗ್ಗೆ ಕಾಂಗ್ರೆಸ್ ಪಿತಾಮಹನಿಗೆ ಇದ್ದ ಅಭಿಪ್ರಾಯಗಳು ಬಹಿರಂಗವಾಗ್ತಾ ಇದ್ದಂತೆ ಫ್ರೆಂಡ್ಶಿಪ್ ಹೀಗೂ ಇರುತ್ತಾ ಅನ್ನೋ ಅಚ್ಚರಿ ಹುಟ್ಟಿಸ್ತಾ ಇದೆ. ಯುಕೆಯ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಪೆರಿಯಾರ್ ಚಿತ್ರವನ್ನ ಅನಾವರಣಗೊಳಿಸಿರೋ ಸ್ಟಾಲಿನ್ ಅಲ್ಲಿ ಭಾಷಣ ಮಾಡಿ ಪೆರಿಯಾರ್ ಗುಣಗಾನ ಮಾಡ್ತಾರೆ. ಪೆರಿಯಾರ್ರ ಆದರ್ಶಗಳು ಹಾಗೂ ದೃಷ್ಟಿಕೋನಗಳು ಇಡೀ ಜಗತ್ತನ್ನ ತಲುಪಬೇಕು, ಸಮಾನತೆ, ವೈಯಕ್ತಿಕ ಹಕ್ಕು ಇದೆಲ್ಲದರ ಪರ ಜನ ದನಿ ಏರಿಸಬೇಕು ಅಂತ ಭಾಷಣ ಮಾಡ್ತಾರೆ. ಹಾಗೆ ಅದನ್ನ ತಮ್ಮ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಕೂಡ ಮಾಡಿಕೊಳ್ತಾರೆ. ಇದಾದ ಕೆಲವೇ ಹೊತ್ತಲ್ಲಿ ಸ್ಟಾಲಿನ್ರ ಆದರ್ಶ ನಾಯಕ ಪೆರಿಯಾರನ್ನ ಮಾಜಿ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವಿವೇಕಿ ಹಾಗೂ ವಿಕೃತ ಮನಸ್ಸಿನ ಕ್ರಿಮಿನಲ್ ಅಂತ ಕರೆದಿದ್ರು ಅನ್ನೋ ವಿಚಾರ ಕೂಡ ಮುನ್ನೆಲೆಗೆ ಬರ್ತಾ ಹೋಗುತ್ತೆ. ಈ ಕುರಿತಂತೆ ವರದಿ ಮಾಡಿರೋ ಒಪಿ ಇಂಡಿಯಾ ನೆಹರು ಅಂದು ಬರೆದಿದ್ರು ಎನ್ನಲಾದ ಲೆಟರ್ ಅನ್ನು ಕೂಡ ಪೋಸ್ಟ್ ಮಾಡಿಕೊಂಡಿದೆ. ಅದರಲ್ಲಿ ದಿನಾಂಕ ಹಾಗೂ ಯಾರಿಗೆ ಈ ಪತ್ರವನ್ನ ಬರೆಯಲಾಗಿತ್ತು ಮತ್ತು ಅದರಲ್ಲಿದ್ದ ವಿಚಾರಗಳನ್ನೆಲ್ಲ ಹಂಚಿಕೊಳ್ಳಲಾಗಿದೆ. ಅಲ್ಲಿ ಇರೋ ಅಂಶಗಳನ್ನ ನಿಮಗೆ ತಿಳಿಸ್ತಾ ಹೋಗ್ತೀವಿ. 1957 ನವೆಂಬರ್ 5ರಂದು ಈ ಪತ್ರವನ್ನ ನೆಹರು ಅಂದಿನ ಸಿಎಂ ಕಾಮರಾಜ್ ಅವರಿಗೆ ಬರೆದಿರ್ತಾರೆ. ಎ ವಿ ರಾಮಸ್ವಾಮಿ ನಾಯ್ಕರ್ ನಡೆಸ್ತಾ ಇರೋ ಬ್ರಾಹ್ಮಣ ವಿರೋಧಿ ಆಂದೋಲನ ಮಿತಿಮೀರಿ ಹೋಗ್ತಾ ಇದೆ. ಇದು ನಮ್ಮನ್ನ ಬಹಳ ಪೀಡಿಸ್ತಾ ಇದೆ. ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಇದಕ್ಕೊಂದು ಅಂತ್ಯ ಹಾಡಬೇಕು ಅನ್ನೋದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ರಾಮಸ್ವಾಮಿ ನಾಯ್ಕರ್ ಪದೇ ಪದೇ ಜನರನ್ನ ಪ್ರಚೋದಿಸಿ ಕೊಲ್ಲೋದಕ್ಕೆ, ಹಿಂಸಾಚಾರ ಮಾಡೋದಕ್ಕೆ ಕರೆ ಕೊಡ್ತಾ ಇದ್ದಾರೆ. ಈ ರೀತಿ ಹೇಳಿಕೆಗಳನ್ನ ಒಬ್ಬ ಅವಿವೇಕಿ ಅಥವಾ ವಿಕೃತ ಮನಸ್ಸಿನ ಕ್ರಿಮಿನಲ್ಗಳು ಮಾತ್ರ ಹೇಳೋದಕ್ಕೆ ಸಾಧ್ಯ ಅಂತ ಬರೆದಿದ್ದಾರೆ.
ಹಾಗೆ ಮುಂದುವರೆದು, ನನಗೆ ಅವರ ಬಗ್ಗೆ ಸಮರ್ಪಕವಾಗಿ ಗೊತ್ತಿಲ್ಲ, ಆದ್ರೆ ಅವರು ಮಾಡ್ತಾ ಇರೋ ಕೆಲಸಗಳು ದೇಶಕ್ಕೂ ಹಾಗೂ ಸಮಾಜಕ್ಕೆ ದೊಡ್ಡ ಅಪಾಯವನ್ನ ತಂದಿಡೋ ರೀತಿ ಕಾಣಿಸ್ತಾ ಇದೆ. ಸಮಾಜಘಾತುಕರು ಹಾಗೂ ಕ್ರಿಮಿನಲ್ಗಳಿಗೆ ಹೊಸ ಮಾರ್ಗವನ್ನ ತೋರಿಸಿಕೊಟ್ಟಂತಾಗ್ತಾ ಇದೆ. ಆದ್ರಿಂದ ತಡ ಮಾಡದೆ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಇವರ ಹುಚ್ಚಾಟದಿಂದ ಆಗೋ ಜೀವಹಾನಿಗಳನ್ನ ತಡೆಯೋದಕ್ಕೆ ಕಾನೂನಿಗೂ ಸಾಧ್ಯವಾಗ್ತಾ ಇಲ್ಲ ಅಂತ ನನ್ನ ಬಳಿ ಯಾರಾದ್ರೂ ಹೇಳಿದ್ರೆ ಅದನ್ನ ಸಹಿಸಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಕಾನೂನು ಆಗಾಗ ವೈಫಲ್ಯ ಹೊಂದೋ ಸಂದರ್ಭಗಳು ಇರಬಹುದು, ಆದ್ರೆ ಜೀವಹಾನಿ ಆಗ್ತಾ ಇದ್ರೂ ನೋಡಿಕೊಂಡು ಸುಮ್ಮನಿರುವಷ್ಟು ವೈಫಲ್ಯಕ್ಕೆ ಅನುವು ಮಾಡಿಕೊಡಬಾರದು. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನ ಖಾತರಿಪಡಿಸುವ ಸಾಂವಿಧಾನಿಕ ನಿಬಂಧನೆಗಳನ್ನ ತೆಗೆದುಹಾಕಬೇಕು ಅಂತ ಒತ್ತಾಯಿಸಿ ಪೆರಿಯಾರ್ ತಾಂಜಾವೂರಿನಲ್ಲಿ ಸಮಾವೇಶವನ್ನ ಆಯೋಜಿಸಿದ ನಂತರ ನೆಹರು ಮದ್ರಾಸ್ ಮುಖ್ಯಮಂತ್ರಿಗೆ ಈ ಪತ್ರವನ್ನ ಬರೆದಿದ್ರು ಅನ್ನೋದನ್ನ ಈ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಪೆರಿಯಾರ್ ನೇತೃತ್ವದಲ್ಲಿ ಡಿಎಂಕೆ ಆಡಳಿತ ದೊಡ್ಡ ಮಟ್ಟದಲ್ಲಿ ಬ್ರಾಹ್ಮಣರ ಹತ್ಯೆ ಹಾಗೂ ಅವರ ಆಸ್ತಿಪಾಸ್ತಿಗಳಿಗೆ ಹಾನಿ ಮಾಡಿದ್ದ ಘಟನೆಗಳಿಗೆ ಸಾಕ್ಷಿಯಾಗಿತ್ತು. ಇವತ್ತು ಹಲವರು ಪೆರಿಯಾರ್ ಬ್ರಾಹ್ಮಣ ದ್ವೇಷಿ ಆಗಿರ್ಲಿಲ್ಲ ಅಂತ ಬಿಂಬಿಸೋದಕ್ಕೆ ಮುಂದಾಗ್ತಾ ಇದ್ದಾರೆ. ಆದರೆ ಪೆರಿಯಾರ್ ಕೇವಲ ಬ್ರಾಹ್ಮಣ ದ್ವೇಷಿ ಅಲ್ಲ, ಹಿಂದೂ ದ್ವೇಷಿ ಹಾಗೂ ಬ್ರಿಟಿಷ್ ಪರ ಮನಸ್ಥಿತಿಯನ್ನ ಹೊಂದಿದ್ರು ಅಂತ ಇಲ್ಲಿ ಹೇಳಲಾಗಿದೆ. ತಮ್ಮ ವೈಯಕ್ತಿಕ ಕಾರಣಗಳಿಂದ ಕೆಲವರ ಮೇಲೆ ದ್ವೇಷ ಕಾರುತ್ತಿದ್ದ ಪೆರಿಯಾರ್ ಬ್ರಾಹ್ಮಣ ಹಾಗೂ ಹಾವು ಒಟ್ಟಿಗೆ ಕಂಡ್ರೆ ಮೊದಲು ಬ್ರಾಹ್ಮಣನನ್ನ ಕೊಲ್ಲಿ ಅಂತ ತಮ್ಮ ಅನುಯಾಯಿಗಳಿಗೆ ಹೇಳ್ತಾ ಇದ್ರು. ಹಾಗೆ ರಾಮಾಯಣದ ಬಗ್ಗೆ ಸುಳ್ಳುಗಳನ್ನು ಹರಡಿಸಿದ್ರು. ಮರ್ಯಾದಾ ಪುರುಷ ಅಂತ ಕರೆಸಿಕೊಳ್ಳೋ ಶ್ರೀರಾಮನನ್ನ ನಿಂದಿಸಿ ಜನರ ದಿಕ್ಕು ತಪ್ಪಿಸೋ ಕೆಲಸ ಮಾಡಿದ್ರು. ಶ್ರೀರಾಮ ಹಾಗೂ ಸೀತೆ ನಡುವಿನ ಸಂಬಂಧದ ಬಗ್ಗೆ ಅವಹೇಳನ ಮಾಡಿದ್ರು. ಉತ್ತರ ಭಾರತೀಯರು ಹಾಗೂ ದಕ್ಷಿಣ ಭಾರತೀಯರನ್ನ ತಮ್ಮ ಕಲ್ಪನೆಗೆ ಅನುಗುಣವಾಗಿ ಬೇರ್ಪಡಿಸಿದ್ರು. ಹೀಗೆ ತಾವು ಅಂದುಕೊಂಡ ವಿಚಾರಗಳನ್ನ ಒಗ್ಗೂಡಿಸಿ ಸೃಷ್ಟಿಯಾಗಿದೆ ದ್ರಾವಿಡ ಸಿದ್ಧಾಂತ. ಈಗ ಅದನ್ನ ಟೇಕ್ ಓವರ್ ಮಾಡ್ತಾ ಇರೋದು ಕರುಣಾನಿಧಿ ಪುತ್ರ ಸ್ಟಾಲಿನ್ ಅನ್ನೋದನ್ನ ನೋಡ್ತಾ ಇದ್ದೀರಾ. ಈಗ ಮುಖ್ಯ ವಿಷಯಕ್ಕೆ ಬರೋದಾದ್ರೆ, ಪೆರಿಯಾರ್ ನಡೆಗಳನ್ನ ವಿರೋಧಿಸಿ ಸಿಎಂಗೆ ಲೆಟರ್ ಬರೆದು ಕ್ರಮ ಕೈಗೊಳ್ಳುವಂತೆ ನೆಹರು ಹೇಳಿದ್ದನ್ನ ಡಿಎಂಕೆ ಹೇಗೆ ಜೀರ್ಣಿಸಿಕೊಂಡು ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡಿದೆ? ಹಾಗೆ ಖುದ್ದು ತಮ್ಮ ವಂಶದ ಪಿತಾಮಹ, ತಮ್ಮ ಪೀಳಿಗೆಗೆ ಒಂದು ದೊಡ್ಡ ವ್ಯವಸ್ಥೆಯನ್ನ ಮಾಡಿ ಹೋಗಿರೋ ನೆಹರು ಅಭಿಪ್ರಾಯಗಳಿಗೆ ವಿರುದ್ಧವಾಗಿ ನಡೆಯೋದಕ್ಕೆ ರಾಹುಲ್ ಗಾಂಧಿಗಾದ್ರೂ ಹೇಗೆ ಮನಸ್ಸು ಬಂದಿದೆ? ಇದೆಲ್ಲದಕ್ಕಿಂತ ಹೆಚ್ಚಾಗಿ ದಿನ ಬೆಳಗಾದ್ರೆ ಯಾರೋ ಮಾಡಿದ ಸಿದ್ಧಾಂತಕ್ಕೆ ಹೊಡೆದಾಡಿ ಸಾಯೋದು ಜನಸಾಮಾನ್ಯರು. ಹೀಗಿರುವಾಗ ಎರಡು ರೀತಿಯ ಜನರನ್ನ ಬೀದಿಯಲ್ಲಿ ಬಿಟ್ಟು ಇವರಿಬ್ಬರು ಕೈ ಜೋಡಿಸಿರೋದ್ರಿಂದ ಸಮಾಜಕ್ಕೆ ಯಾವ ಸಂದೇಶ ಕೊಡ್ತಾ ಇದ್ದಾರೆ ಅನ್ನೋದು. ಆದ್ರೆ ಇದೆಲ್ಲದಕ್ಕೂ ಒಂದೇ ಉತ್ತರ, ಅದು ರಾಜಕೀಯ ಅನ್ನೋದು. ಶತ್ರುವಿನ ಶತ್ರು ಮಿತ್ರ ಅಂತಾರೆ. ತಮಿಳುನಾಡಿನಲ್ಲಿ ಹಿಂದೂ ವಿರೋಧಿ ಮನಸ್ಥಿತಿಯನ್ನ ಹರಡಿಸಿದ್ದು, ಹರಡಿಸ್ತಾ ಇರೋದು ಡಿಎಂಕೆ ಅನ್ನೋದನ್ನ ಅಲ್ಲಿಯ ಜನರೇ ಒಪ್ಪಿಕೊಳ್ತಾರೆ. ಇತ್ತ 6 ದಶಕ ದೇಶ ಆಳಿದ ಕಾಂಗ್ರೆಸ್ಗೆ ಪ್ರಮುಖ ಎದುರಾಳಿ ಬಿಜೆಪಿ. ಹೀಗಿರುವಾಗ ಮುತ್ತಜ್ಜನ ನಿಲುವಿಗಿಂತ ರಾಜಕೀಯ ಮುಖ್ಯ ಅಂತ ಇಬ್ಬರು ಕೈಜೋಡಿಸಿದ್ದಾರೆ ಅನ್ನೋದು ಇಲ್ಲಿ ಕ್ಲಿಯರ್ ಕಟ್ ಆಗ್ತಾ ಇದೆ. ಆದ್ರೆ ಇಲ್ಲಿ ಕಾಂಗ್ರೆಸ್ ಬದಲಾಯ್ತಾ ಅಥವಾ ಡಿಎಂಕೆ ಬದಲಾಯ್ತಾ ಅನ್ನೋದಕ್ಕಿಂತ ಹೆಚ್ಚಾಗಿ ಇಬ್ಬರು ಹಿಂದೂಗಳು ಹಾಗೂ ಹಿಂದುತ್ವದ ವಿರುದ್ಧ ಗಟ್ಟಿಯಾಗಿ ನಿಂತಿದ್ದಾರೆ ಅನ್ನೋದನ್ನ ಜನರು ನೋಟಿಸ್ ಮಾಡ್ತಾ ಇದ್ದಾರೆ. ಏನು ಈ ಡಬಲ್ ಸ್ಟ್ಯಾಂಡರ್ಡ್ ಕೇವಲ ಇಲ್ಲಿ ಮಾತ್ರ ಇರೋದಲ್ಲ, ಇತ್ತ ಕೇರಳದ ಕಡೆ ನೋಡಿದ್ರು ಅಲ್ಲೂ ಕೂಡ ಸೇಮ್ ಟು ಸೇಮ್ ಚಿತ್ರಣ ಕಾಣಿಸುತ್ತೆ.
ಕೇರಳದಲ್ಲಿ ಕಾಂಗ್ರೆಸ್ ಮೈತ್ರಿಕೂಟಕ್ಕೆ ಪ್ರಮುಖ ಎದುರಾಳಿ ಯಾರು ಅಂತ ಕೇಳಿದ್ರೆ ಅದು ಕಮ್ಯುನಿಸ್ಟ್ ಪಕ್ಷ. ಸದ್ಯ ಆಡಳಿತದಲ್ಲಿರೋ ಪಿಣರಾಯಿ ವಿಜಯನ್ಗೆ ರಾಜ್ಯದಲ್ಲಿ ಹಿನ್ನಡೆ ಆಗ್ತಾ ಇದ್ರೆ ಅದು ಕಾಂಗ್ರೆಸ್ ಮೈತ್ರಿಕೂಟದಿಂದ. ಹಾಗೆ ಮುಂದಿನ ಚುನಾವಣೆಯಲ್ಲಿ ಕಮ್ಯುನಿಸ್ಟ್ ಅನ್ನ ಕಾಂಗ್ರೆಸ್ ಮೈತ್ರಿಕೂಟ ಬೀಟ್ ಮಾಡೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇವೆ. ಆದ್ರೆ ಇತ್ತ ಇಂಡಿ ಒಕ್ಕೂಟದಲ್ಲಿ ಯಾರೆಲ್ಲ ಇದ್ದಾರೆ ಅಂತ ನೋಡಿದ್ರೆ ಅಲ್ಲಿ ಪಿಣರಾಯಿ ಕೂಡ ಮುಂದಿನ ಸಾಲಲ್ಲಿ ನಿಂತಿರ್ತಾರೆ. ಒಂದೇ ರಾಜ್ಯದಲ್ಲಿ ಪರಸ್ಪರ ಎದುರಾಳಿಗಳು ರಾಷ್ಟ್ರೀಯ ಮಟ್ಟದಲ್ಲಿ ಭಾರತವನ್ನ ಪ್ರತಿನಿಧಿಸುವ ಮೋದಿಯನ್ನ ಒಗ್ಗಟ್ಟಿನಿಂದ ವಿರೋಧಿಸಿ ತಮ್ಮ ವಿರೋಧಿ ಮನಸ್ಥಿತಿಯನ್ನ ಓಪನ್ ಆಗಿ ಸಾಬೀತು ಮಾಡಿಕೊಂಡಿದ್ದಾರೆ. ಆದ್ರೆ ಇತಿಹಾಸದಲ್ಲಿ ನಡೆದ ಇಂತಹ ಘಟನೆಗಳು ಮುನ್ನೆಲೆಗೆ ಬರುವ ಮೂಲಕ ಜನರು ಈ ಬಗ್ಗೆ ಆಲೋಚಿಸುವಂತೆ ಮಾಡ್ತಾ ಇದೆ. ಇನ್ನೊಂದೆಡೆ ಕಾಶಿ ವಿಶ್ವನಾಥ ದೇಗುಲದಲ್ಲಿ ಮಹತ್ವದ ನಿರ್ಧಾರವೊಂದನ್ನ ತೆಗೆದುಕೊಳ್ಳುವ ಮೂಲಕ ಎಲ್ಲರ ಗಮನವನ್ನ ತನ್ನತ್ತ ಸೆಳೆಯಲಾಗ್ತಾ ಇದೆ. ದೇಗುಲದ 108ನೇ ಸಭೆಯಲ್ಲಿ ಅಲ್ಲಿನ ಅರ್ಚಕರನ್ನ ಸರ್ಕಾರಿ ಉದ್ಯೋಗಿಗಳು ಅಂತ ಪರಿಗಣಿಸುವ ನಿರ್ಣಯವನ್ನ ಕೈಗೊಳ್ಳಲಾಗಿದೆ. ಅವರಿಗೆ ನೀಡಲಾಗ್ತಾ ಇದ್ದ ಮಾಸಿಕ ಸಂಬಳವನ್ನ 3 ಪಟ್ಟು ಹೆಚ್ಚಿಸುವ ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಈ ಹಿಂದಿನಿಂದಲೂ ಕೇಳಿ ಬರ್ತಾ ಇದ್ದ ಸಮಸ್ಯೆಗಳು, ದೇಗುಲದಲ್ಲಿ ಆಗ್ಬೇಕಿದ್ದ ಪ್ರಮುಖ ಬದಲಾವಣೆಗಳು ಇದೆಲ್ಲವನ್ನ ಪರಿಗಣಿಸಿ ಈ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಇಷ್ಟು ದಿನ ತಮಿಳುನಾಡಿನಂತ ರಾಜ್ಯದಲ್ಲಿ ಹುಂಡಿ ದುಡ್ಡನ್ನ ಸರ್ಕಾರ ವಶಪಡಿಸಿಕೊಳ್ಳೋದು, ಒಂದೊಂದೇ ದೇವಾಲಯಗಳನ್ನ ಒಡೆದು ಹಾಕ್ತಾ ಬರೋದು, ಐತಿಹಾಸಿಕ ದೇವಾಲಯಗಳನ್ನ ದುರಸ್ತಿ ಮಾಡದಂತೆ ಕ್ರಮ ಕೈಗೊಳ್ಳೋದು, ಅರ್ಚಕರ ಸಂಬಳಕ್ಕೆ ಕೊಕ್ಕೆ ಹಾಕೋದು, ಜನರು ಸಾಧ್ಯವಾದಷ್ಟು ದೇವಾಲಯಗಳಿಗೆ ಹೋಗದಂತ ವಾತಾವರಣವನ್ನ ಸೃಷ್ಟಿ ಮಾಡೋದು, ಇಂಥ ವಿಚಾರಗಳನ್ನೇ ಕೇಳೋ ಹೊತ್ತಲ್ಲಿ ಐತಿಹಾಸಿಕ ಕಾಶಿ ವಿಶ್ವನಾಥ ದೇಗುಲದಲ್ಲಿ ತೆಗೆದುಕೊಂಡಿರೋ ನಿರ್ಧಾರ ಭಾರತೀಯರಲ್ಲಿ ಸಂತಸವನ್ನ ಮೂಡಿಸ್ತಾ ಇದೆ. ಅಂದಹಾಗೆ ಈ ನಿಯಮ ದೇವಸ್ಥಾನಗಳ ಸ್ವತ್ತು ಆಯಾ ದೇಗುಲಗಳು ಹಾಗೂ ಅದರ ಮೇಲೆ ನಂಬಿಕೆ ಇರಿಸಿರೋ ಹಿಂದೂಗಳಿಗೆ ಮಾತ್ರ ಬಳಕೆ ಆಗ್ಬೇಕು ಅನ್ನೋದಕ್ಕೆ ಪುಷ್ಟಿ ಕೊಡ್ತಾ ಇದೆ. ಯಾಕಂದ್ರೆ ದೇವಸ್ಥಾನವನ್ನ ಎಲ್ಲಾ ದಿಕ್ಕಿನಿಂದಲೂ ಟಾರ್ಗೆಟ್ ಮಾಡಿದ್ರು ಸ್ಟಾಲಿನ್ ಸರ್ಕಾರ ಅಲ್ಲಿ ಜನರು ನೀಡೋ ಬಿಡಿಗಾಸನ್ನು ಬಿಡದೆ ಲೂಟಿ ಹೊಡಿತಾ ಇರೋ ಆರೋಪಗಳು ಸತತವಾಗಿ ಕೇಳಿ ಬರ್ತಾ ಇದೆ. ಅಸ್ತಿತ್ವವನ್ನ ನಾಶ ಮಾಡೋ ಮನಸ್ಥಿತಿ ಇದ್ಮೇಲೆ ಅಲ್ಲಿನ ಹಣಕ್ಕೆ ಕೈ ಹಾಕದಷ್ಟು ನೈತಿಕತೆಯನ್ನ ಬೆಳೆಸ್ಕೊಳ್ಬೇಕು. ಆದ್ರೆ ಅದೆಲ್ಲ ಆಗೋ ವಿಷಯನ ಅನ್ನೋದನ್ನ ನೀವೇ ನೋಡ್ತಾ ಇದ್ದೀರಾ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.